ಗಿಡಜ್ಜಿ ಏಟತ್ತಾತು ಎದೆ ಎಸ್ಕೆಲೆ ಬಂದಾರು ಒತ್ತು ನೋಡಿ ನೋಡಿ ಸಾಕತ್ತಮ್ಮ. ಏ ಮೀಟತ್ತಾದ್ರೂ ಊಟನೇ ತರಲಿಲ್ಲ, ಒಟ್ಟ ಸಾಯಂಗತ್ತಮ್ಮ. ಅದಕ್ಕೆ ಇತ್ಲ ಬಂದೆ ಎಂಬತ್ತಳೆನ ನೋಡೋಣ ಅಂತಂದು ಹೇಳಿ. ಏಟತ್ತಾತು ಒತ್ತು ಮುಂಚೆ ತಂದರೆ ಸರಿ ಬದುಕು ಮಾಡೋರಿಗೆ.
ಏ ಅವಳು ಸದಗ್ಲಾಳು, ಸುಮ್ಮನಿರು. ಯಾತ ಕೋಳೆ ಪಳೆ ಕೊಯ್ಕೊಂಡಿದ್ದು ಇವತ್ತು ಮಾಡ್ಕೊಂಡು ತಂಬತ್ತೀನಿ, ಇಷ್ಟು ದಿನ ಬಂದಿದ್ದೀರಾ, ಬಿಸ್ಲಾಗೆಲ್ಲ ಮಾಡಿದ್ದೀರಾ, ಎಲ್ಲಾನ ಬೀಜ ಎಲ್ಲ ಊರಕ್ಕೆ ಬಂದಿದ್ದೀರಾ ಅಂತಂದು ಹೇಳ್ತಿದ್ಲು. ಅವಳೆಲ್ಲಿ ಮಿಜಿ ಮಿಜಿ ಅನ್ಕೊಂಡು ಮಾಡೋ ಹೊತ್ತಿಗೆ ಆಗುತ್ತೆ ಮಾರು ಮಧ್ಯಾಹ್ನ. ನೋಡಿ ನೋಡಿ ಸಾಕಾಗುತ್ತೆ. ಅದಕ್ಕೆ ನಾನು ಬಂದ ಮಿತ್ಲಾಗತ್ತ ಸುಮ್ಮ ಕುಕ್ಕಮನ್ನತ್ಲಾಗತ್ತಂತ. ಇದು ಬೈಲು ಅಂದ್ರೆ ಬೈಲು, ನಳ್ಳಿಲ್ಲ ಪಳ್ಳಿಲ್ಲ, ಸಾಕಾಗಿ ಹೋಗುತ್ತೆ. ನೋಡಿ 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 ಅತ್ಲಾಗೆ ನೋಡಂಗಾಗುತ್ತೆ. ಒಟ್ಟಸ್ತಾಗ ಏ ಆತು ಬದುಕು ಮಾಡಂಗಾಗಲ್ಲ. ಈ ಹುಡುಗಿ ಈಟತ್ತಾದ್ರೆ ಬರಬಾರ್ದೆ.
ನಾನು ಟ್ಯಾಕ್ಟ್ರಿ ಹೊಡಿತಿದ್ನಮ್ಮ, ಹಂಗೆ ಒಟ್ಟಸ್ತಂಗಾತು. ಬಂದ್ರೆ ನಾನು ನೀವೆಲ್ಲ ಬರೋ ಹೊತ್ತಿಗೆ ನಾನು ಬಂದೆ. ಏನು ಮಾಡ್ತಾರೆ ನೋಡೋಣ, ಅದೇ ಬುತ್ತಿ ಬಂತೇನಾ ಉಂಬನ ಅಂತಂದು ಹೇಳಿ ನಾನು ಬೆಳಿಗ್ಗೆ ಬಂದ ನಮ್ಮ ಗೇಯಕ್ಕೆ. ಆ, ಊಟ ಈಟತ್ತಾದ್ರೂ ಇಲ್ಲ, ಇಲ್ಲಾಂದ್ರೆ ನಾನು ಅಲ್ಲಿ ಹೋಟ್ಲಾಗ ಪಾಟ್ಲಾಗ ಯಾಕನೆ ಅಲ್ಲಿ ಇಡ್ಲಿ ತಿಂದು ಬಂದು ಬರ್ತಿದ್ದೆ. ಅಣ್ಣ ಉಂಡು ಬರ್ಬೇಡ, ಕೋಳಿ ಕೊಯ್ತೀವಿ ಅಲ್ಲೇ ಉಣ್ವೆಂತಿ ಅಂತಂದಂದ್ರು. ಅದಕ್ಕೆ ನಾನು ಅದೇ ಬಂದೆ. ಇಲ್ಲಿ ನೋಡಿದ್ರೆ ಯಾತದು ಇಲ್ಲ. ನೋಡಿ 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 ಸಾಕಾಗುತ್ತಮ್ಮ ತಾಯಿ ಊಟನ. ಇವರು ಅಲ್ಲಿಗೆ ಬಂದರೆ ಅಷ್ಟೇನೆ ಸರಿಯಾಗಿ ಗೊತ್ತು ಮುಂಚೆ ಮುದ್ದೆ ಕಲ್ಲ ಕಾಪಿ ಕೊಡಲ್ಲ, ಬರೇ ಬದುಕು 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 ಅಂತಂದಂಬದೇ. ಅವ್ರು ಯಾರು ಇಲ್ಲ ತಿರುಗಿ ನೋಡೋದೇ ಇಲ್ಲ, ಯಾವಾಗ ಬೇಕಾವಾಗ ಬರ್ತಾರೆ.
ಯಾವಾಗನ ತರಲಿ ಸುಮ್ಮನೆ ಅವ್ರೇನಿಲ್ಲ, ಸುಮ್ಮ ಕೂಕಳ್ರಿ. ಬಂದಾಗ ಉಂಡು ಮಾಡೋಕ್ಕಾಗುತ್ತೆ, ಏನು ಏಟು ಮಾಡೋದು, ಏನು ಅವ್ರೇನಿಲ್ಲ ಏನಿಲ್ಲ. ಬರೋ ತಕ್ಕನ ಸುಮ್ಮ ಕೂಕೊಂಡ್ರಾತು. ನಮ್ಗೆ ಹೊಟ್ಟೆ ಸ್ಥಿತಮ್ಮ ಕೂಕೊಂಡು ನೀನು ಏಟತ್ತಾದ್ರೂ ಬರಲಿಲ್ಲ ಅಂತಂದಂದ್ರಾತು. ಸುಮ್ಮನೆ ಸುಮ್ಮ ಕೂಕೊಳ್ರಿ. ಆಗ ಅಜ್ಜಿನ ಐತೆ ಐತೆ ಬರಲೇ ಇಲ್ಲ. ಅಜಯ್ ಬಾ. ಏನೇ ಅಮ್ಮಣ್ಣಿ ಹಂಗೆ ಉಲಿಕೆಂಡೆ ನಾನು ಮುದ್ದೆ ಪದೇ ಒತ್ಕೊಂಬಂದ್ಲೇನಾ ಗೌರಮ್ಮ ಅಂತಂದೇಳಿ ಬಂದಮ್ಮ. ಇನ್ನೊಂದು ಸ್ವಲ್ಪ ತಾಯ್ತಿದ್ದೆ, ನೀವು ಅಲ್ಲೇ ಮುಂದಾಗೆ ಬಂದಿದ್ದೀರಾ, ಕುಕೊಂಡಿದ್ದೀರಾ. ಟ್ಯಾಕ್ಟ್ರಿ ಹೊಡೆಯೋದು ಇವನು ಬಂದದಾನೆ ಕುಕೊಂಡು ಕುಕೊಂಡವನೇ. ಅವ್ರು ಬಂದ್ರೆ ಏನಂತಾರೆ ಮಣಿ, ಇವನ್ನ ಬರತಕ್ಕ ನಂಗೆ ಮಾಡೋಕ್ಕಾಗಲ್ಲ ಬದುಕ ಕುಕೊಂಡಿದ್ದೀರಾ ಅಂತಂದು ಅಂತಾರೆ. ಅವ್ನು ಚೆನ್ನಾಗಿ ತಾತಿದ್ರು ಬೇಡಂಬದೆ ಅವ್ರು ಕೊಟ್ಟಿದ್ದು ಮೈ ಎತ್ಪಕ್ಕಣಮ್ಮ ಅವ್ರು ಏನಾನ ಮಾಡ್ಲೇಳು.
ಈ ಅಜ್ಜಿ ನಾಟಕದ ಹೆಂಗ್ಸು ನಾವು ಎದ್ದಾಗ ಬಂದಾರು ಮಾಡಿದ್ದೀವಿ, ನೀನು ಮಾಡೋಗು ಇನ್ನನ ನಮಗೆ ಸಾಕಾಗೋಗುತ್ತೆ. ಇನ್ನು ಕೊಟ್ಟಿದ್ದು ಮೈ ಎತ್ತಬೇಕು ಅಂತಂದು ಹೇಳಿ ಇಲ್ಲೇ ಇರು, ರಾತ್ರೆಲ್ಲ ಮಾಡಿ ಬೆಂತಿ. ನೀನೇನು ಎದ್ದಾಗಿಂದ ಬೇಗ ತಕ ಮಾಡಿ ನಾಳೆಗೆ ಮನೆಗೆ ಮೆಂತಿ ಅವಾಜಿ ಕೊಟ್ಟು ಮಕ್ಕಳು ಉಳಿಸ್ಕೊಂಬಂತಿ. ಏನು ಮಾಡು ಮಾಡು ಮಾಡು, ನಾವು ಬಂದ್ರೂ ಗಿಟಜಿ ನಾವು ಬಂದು ಇಲ್ಲಿ ಕೂಕೊಂಡಿದ್ದೀವಿ, ಇನ್ನೂ ಒಂದು ಅತ್ಲಾಗ ಇನ್ನೂ ಒಂದು ಸಾಲ ಹಿಡ್ಕೊಂಡು ಹೋಗಿದ್ದೀಯ. ಬರ್ಬೇಕು ಅಂತಂಬದ್ದೇನಿಲ್ಲ. ಆವಾಗ ಅವ್ರು ಬಂದರೆ ಅವಜ್ಜಿ ನೋಡು ಮಾಡ್ತೈತೆ, ಇವಾಗ ಇವ್ರು ನೋಡು ಈ ಗಿಡ್ಡಜ್ಜಿನೂ ಈ ರಂಗಮ್ಮ ಬಂದು ಇಲ್ಲಿ ಕೂಕೊಂಡಿದ್ದಾರೆ ಅಂತಂದಂಬಲ್ವೇ. ನೀನು ಒಬ್ಬೊಬ್ರು ಒಬ್ರು ಹಂಗೆ ಒಬ್ರು ಹಿಂಗೆ ಮಾಡಬಾರ್ದು. ಒಬ್ರು ಬಂದಮೇಲೆ ಬಂದು ಸುಮ್ಮ ಕುಕ್ಕ ಮತ್ತು ಕಲ್ತ್ಕೋಬೇಕು. ಊಟ ಬಂದಾಗ ಉಂಡು ಮಾಡೋಕ್ಕಾಗುತ್ತೆ ಏನು, ಎತ್ಲಾಗ ಹೋಗುತ್ತೆ.
ಸರಿ ಅಮ್ಮ, ನಾನು ಇನ್ನೇನು ಮಾಡೋದು, ನಿಮ್ಮಂತೆಯೇ ಮಾಡ್ಬೇಕಲ್ಲ, ನೀವು ಹೇಳ್ದಂಗೆ ಕೇಳಬೇಕು, ಹೆಂಗನ ಮಾಡ್ಲಾಳು. ಅಲ್ಲ ಓ ಸರತ್ಲಾಗ ಬಂದು ಬದುಕು ಮಾಡೋದು ಬಿಟ್ಟು ಕೂಕೊಂಡಿದ್ದೀರಲ್ಲ, ನಾನು ಊಟ ತಂಬರ ತಕನ ಹಿಂಗೆ ಬದುಕು ಮಾಡಿದ್ರೆ ಯಾಕೈತೆ ನೋಡಿ. ನಾವು ಯಾರು ಇಲ್ಲದಕ್ಕೆ ಬಂದು ಓ ಸರ ಕೂಕೊಂಡಿದ್ದೀರಾ. ಹಾಂ, ಊಟ ತಡೋದು ಒಂಚೂರು ತಡವತ್ತಮ್ಮ, ಏನು ಮಾಡೋಣ, ನಮ್ಮ ಮನೆಗೆ ಯಾರೂ ಮಾಡೋರಿಲ್ಲ. ಅತ್ಲ ಕಡ್ಡಿ ತೆಗ್ದಿತ್ತಾಕಲ್ಲ, ಅವೇನು ಅತ್ಲಾಗೊಂದು ಇತ್ಲಾಗೊಂದು ಹೋಗ್ತವೆ. ಒಂದು ಬಿನ್ಗೆ ನೀರು ತರಂಗಿಲ್ಲ, ಸೌದೆ ಮಂಗಿಲ್ಲ, ಸೊಪ್ಪು ಮಂಗಿಲ್ಲ, ಯಾತದು ಮಾಡ್ಕೊಡಲ್ಲ, ತತ್ತವೆ ಅಲ್ಲಿ ಬಿಸಾಕ್ತವೆ ಹೋಗ್ತವೆ. ಮಾಡೋ ಹೊತ್ತಿಗೆ ಟೈಮ್ ಆಗುತ್ತೆ. ನೀವು ನೋಡಿದ್ರೆ ಇಲ್ಲಿ ಕೂಕೊಂಡಿದ್ದೀರಿ, ನಮಗಂತೂ ಸಾಕಾಗುತ್ತೆ, ಹೊಲ್ದಾಗೂ ಮಾಡೋಕ್ಕಾಗಲ್ಲ, ಮನೆಯಾಗೂ ಮಾಡೋಕ್ಕಾಗಲ್ಲ. ನೀವು ನೋಡಿದ್ರೆ ಇಲ್ಲಿ ಕೂಕೊಂಡಿದ್ದೀರ, ಕೂಡ ಕೊಡೋ ಕೂಲಿ ನೋಡಿದ್ರೆ ಒಂದು ರಸೊಂದು ರೇಟು. ಹಂಗೆ ಮಾಡ್ತಿದ್ರೆ ಬೇಡ ಮದೆ ತತ್ತಿದ್ದೆ ನಾನು.
ಅಲ್ಲ ಕಣೆ ಸರೋಜಮ್ಮ, ಏನೋ ಒತ್ತಿ ಸರಿಯಾಗಿ ಉಂಬ್ತಾರಮ್ಮ, ಒತ್ತಾಗಿ ಉಂಬದು. ನಾವು ಹಿಂಗೆಲ್ಲ ಅಲ್ಲ ತಾಯಿ, ನಮ್ಮ ಮನೆಗೆ ನಾವು ಕೂಲಿ ಮಾಡೋರಾದ್ರೂ ನಾವು ಟೈಮಿಗೆ ಸರಿಯಾಗಿ ಆಲೆ ಒಂಬತ್ತು ಗಂಟೆಗೆ ಉಂಡು ಬಿಡ್ಬೇಕು, ಮುದ್ದೆನಾಗಲಿ ತಿಂಡಿನಾಗಲಿ. ನೀನು ಮಾರು ಮಧ್ಯಾಹ್ನಾಗ ತಂಬತ್ತಿ ಎದ್ದಾಗಿ ದಟ್ಟಿ ನಾವು ಮಾಡಿ ಮಾಡಿ ಒತ್ತೇ ಇತ್ಲಾಗೆ ನೋಡಂಗಾಗುತ್ತೆ ಬುತ್ತಿ ತಟ್ಟಿನೇನೆ. ಬದುಕು ಮಾಡೋರಿಗೆ ಒತ್ತು ಮುಂಚೆನೆ ಮುದ್ದೆ ಹಬ್ಬಕ್ಕಮ್ಮ. ನಮ್ಮ ಮನೆಗೆ ನಾವು ಕೂಲಿ ಮಾಡಿರೋ ಹಿಂಗೆಲ್ಲ ನಾವು ಏಟತ್ತಿಗೆ ಅಂದ್ರೆ ಆಟತಿಗೆ ಉಂಬಲ್ ತಾಯಿ. ನಾವು ನಾವು ಕೂಲಿ ಮಾಡಿರೋ ಟೈಮ್ ಟೈಮಿಗೆ ಸರಿಯಾಗಿ ನಾವು ಊಟ, ನಾವೇನು ನಿಂತ್ಕಾಕದ್ ಬೇಡ, ಮುಂದಕ್ಕೆ ತೆಗಿಯೋದು ಬೇಡ, ನಮ್ಮ ಜೀವ ಚೆನ್ನಾಗಿದ್ರೆ ಸಾಕು ಅಂತಂದು ಅಂತೀವಿ. ನೀವು ನೋಡು ನೆಳ್ತಿರ್ಗ ಹೊತ್ನಾಗ ತಗೊಂಬತ್ತೀರ.
ಬಿಡೇ, ಇನ್ನೇನು ರಂಗಮ್ಮ ತಂದವಳಲ್ಲ ಉಣ್ಣು, ಇನ್ನೇನು ಮಾಡೋಕ್ಕಾಗುತ್ತೆ? ಒಂದಿಲ್ಲ ಒಂದ್ಗಳಿಗೆ ಹೆಚ್ಚು ಕಮ್ಮಿ ಆಗುತ್ತೆ. ಅವಳು ಚಿಕನ್ ಸಾರು ಮಾಡ್ಕೊ ಬರ್ತೀನಿ ಅಂತಂದು ಹೇಳಿದ್ಲು, ತಂದಳು. ಈಗ ಒಂದು ಊಟ ಹೆಚ್ಚಾಗುಣು ಲಾಡಿ ಬಿಚ್ಚಿ ಚಾನೆ ಉಣ್ಣು. ಈಗ ಆಗಿಂದು ಈಗಿಂದು ಎಲ್ಲ ಸೇರಿ.
ಗಿಡಜ್ಜಿ ಊಟ ಹೆಂಗೈತೆ? ಲೇಟಾಗಿ ಬಂದೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ, ಉಣ್ರಿ. ಮೋಡ ಬೇರೆ ಮುಚ್ಕೆಂತು ನಿಮಗೆ ಸರಿಯಾಗಿ ಉಣ್ರಿ. ಅಮ್ಮಣಿ ಒಂದು ಸಣ್ಣ ಹೊತ್ತು ತಡವಾದ್ರೂ ಸು ಮುದ್ದೆ ಸುಡ್ತಾ ಕಣೆ, ಸಾರು ಇನ್ನು ಸುಡುತ್ತೆ, ಅಲ್ಲಿಂದ ಹೊತ್ಕೊಂಬಂದಿದೀಯ. ಸೌತೆಕಾಯಿ, ಮುದ್ದೆ, ಈರುಳ್ಳಿ, ಚಿಕನ್ ಪೀಸ್ ಅಂತೂ ಒಂದು ರಾಸಿ ಸಂದು ಹಾಕಿದೀಯಮ್ಮ, ಬೋಲ್ ಚೆನ್ನಾಗೈತೆ ಕಣೆ. ಹಾಂ, ಏಟತ್ತಿಗೆ ಎದ್ದು ಹೆಂಗೆ ಮಾಡಿದೆ ಏನು ಕತೆ? ಹಾಂ, ಚೆನ್ನಾಗೈತೆ ಕಣಮ್ಮ, ತಡವಾತು ಏನು ಮಾಡೋಕ್ಕಾಗಲ್ಲ. ನಾನು ಚಿಕನ್ನು ಎಲ್ಲ ಇಲ್ಲಿಗೇನೆ ತಂದು ಹೊಲ್ದಾಗೆ ಮಾಡೋಣ ಸೌದಿರ್ತವೆ ಅಂತಂದು ಅಂದ್ಕೊಂಡೆ. ಖಾರ ಎಲ್ಲನ ಕುಡಿಕೊಂಡು ರುಬ್ದೆ, ಮಿಕ್ಸಿಗೆ ಹಾಕೋಣ ಅಂತಂದು ಹೋದೆ, ಕರೆಂಟ್ ಹೋತು. ಏನು ಮಾಡೋಣ, ಕರೆಂಟ್ ಹೋದ್ಮೇಲೆ ಇಲ್ಲಿ ಹೊಲ್ದಾಗೆ ಗುಂಡು ಬಂಡಿ ಎಲ್ಲದವಮ್ಮ, ಒಂದು ಕ್ಷಣ ಹೊತ್ತು ತಡವಾತು. ಕರೆಂಟ್ ಬರೋ ಹೊತ್ತಿಗೆ ಎಲ್ಲ ಜೋಡಿಸ್ಕೊಂಡು ನಾನು ಚಿಕನು ಅವು ಬ್ರೇಷನ್ನಕ್ಕೆಲ್ಲ ಇಕ್ಕೊಂಡು ಪಾತ್ರೆಗಳು ರಾಗಿ ಇಟ್ಟು ಎಲ್ಲನ ರೆಡಿ ಆದೆ. ಕರೆಂಟೇ ಹೋತು, ಇನ್ನೇನು ಮಾಡೋದು? ಕರೆಂಟ್ ಹೋದ್ಮೇಲೆ ತಡವಾಗುತ್ತೆ ಅಂತಂದಂದೆ ಒಲೆ ಮಕ್ಕ ಅಕ್ಕಿ ಇಕ್ಕಿದೆ, ಆಟತಿ ಕರೆಂಟ್ ಬಂತು. ಖಾರ ರುಬ್ಕೊಂಡೆ. ಖಾರ ರುಬ್ಕೊಂಬರ್ದು ಖಾರ ಒಂದು ರುಬ್ಬೋದಾಗಿದ್ದರೆ ಇಲ್ಲೇ ಮಾಡ್ತಿದ್ದೆ, ನಿಮ್ಗೇನಿಲ್ಲ ಎಂಟು ಒಂಬತ್ತು ಗಂಟೆಗೆ ಒಂಬಕ್ಕಿ ಬಿಡ್ತಿದ್ದೆ ನಾನು. ಏನು ಮಾಡೋಣ, ಕರೆಂಟ್ ಹೋತು. ಕರೆಂಟ್ ಇಲ್ದಿದ್ರೆ ಗುಣ್ಣಾಗ ರುಬ್ಬಕ್ಕಾಗಲ್ಲ ಕಣಜ್ಜಿ ಖಾರನ. ಅಲ್ಲೇ ರೂಢಿ ತಪ್ಪಂಗಾಗೈತೆ, ಯಾರು ರುಬ್ತಾರ ತಮ್ಮಂಗಾಗುತ್ತೆ, ಖಾರನ ರುಬ್ಬಕ್ಕಾಗಲ್ಲ. ಈಗ ಅಲ್ಲೇ ಮಿಕ್ಸಿಗೆ ಹಾಕಿ ರೂಢಿಯಾಗಿರುತ್ತೆ. ಈಗ ನನಗೆ ಅಲ್ಲಿಗೆ ಏಷ್ನೇದಂಗಾಗಿತ್ತು, ಕರೆಂಟ್ ಹೊತ್ತು ಯಾವಾಗ ಬರ್ತೈತಪ್ಪ ಅಂತಂದು ಹೇಳಿ ಹೆಂಗ ಬಂತು, ಒಂದು ಸ್ವಲ್ಪ ಹೊತ್ತು ಹೋಗಿತ್ತು ಬಂತು. ಆ ಖಾರ ಮಿಕ್ಸಿಗೆ ಹಾಕಿ ರಪ್ಪ ರಪ್ಪ ಕುಕ್ಕರ್ಗೆ ಇಕ್ಕಿದೆ, ತಗೊಂಬಂದೆ ಕಣಂತ. ಇಲ್ಲಿ ಹೊಲ್ದಾಗೆ ನಾನು ಸೌದೆ ಒಳ್ಳೊಳ್ಳೆ ಸಿಗ್ತವೆ ಇಲ್ಲೇ ಇಕ್ಕನ ಅಂತಂತೇಳಿ ರೆಡಿಯಾಗಿದ್ದೆ. ನೀವು ಹಂಗೆ ಬದುಕು ಮಾಡೋ ಹೊತ್ತಿಗೆ ನಾನು ಹಂಗೆ ಚಿಕನ್ ಸಾರು ಮಾಡಿ ಮುದ್ದೆ ಅನ್ನ ಮಾಡಿಬಿಡೋಣ ಅಂತಂದೇಳಿ ಎಲ್ಲ ಬಾಕ್ಸ್ ಹಾಕೊಂಡು ರೆಡಿ ಆದೆ, ಕರೆಂಟ್ ಹೋತು.
ನೋಡೆ ಮಣಿ ಸರೋಜಮ್ಮ, ನೀವು ಕರೆಂಟ್ ಹೋದ್ರೆ ಯೋಚನೆ ಮಾಡ್ತೀರಾ. ನಮ್ಮ ಕಾಲದಾಗೆ ಗುಣ್ಣಾಗೆ ರುಬ್ಬಕ್ಕಾಗಿತ್ತು, ಯೋಸಿ ಸಂಜೆ ಜನಕ್ಕೆ ಅಡುಗೆ ಮಾಡ್ಬೇಕಾಗಿತ್ತು. ನೋಡಿ ಕರೆಂಟ್ ಹೋದ್ರೆ ನೀವು ಅಲ್ಲಿ ಅಡುಗೆ ಮಾಡೋದೇ ಬಿಡ್ತೀರಲ್ಲಿ. ನಾವು ಏಟ್ ಪಾಟ್ ಬಿದ್ದು ಮಾಡಿದ್ದೀವಿ ನೋಡಿ. ವಜ್ಜಿನ ಕೇಳು. ಹಾಂ, ಹೋಗಿಲ್ಲ ಅಂದರೆ ಚಾನೆ ಖಾರ ಊರ ಮುಂದೆ ಒಂದು ಗುಂಡಾಕಿರೋರು ದೊಡ್ಡದಾಗಿ. ಆ ಒಬ್ಬರಾದ್ಮೇಲೆ ಒಬ್ರು ರುಬ್ಕೊಂಬತ್ತಿದ್ವಿ ನಾವು. ಅದ್ರಾಗೆ ಚೆನ್ನಾಗಿ ನಗ್ಗದು ಕಲ್ಮುಳ್ಳು ವಹಿಸಿ ಗುಂಡು ಹಾಕಿರೋರು. ಊರರೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಒಬ್ಬರಾದ್ಮೇಲೆ ಒಬ್ರು ರುಬ್ಕೊಂಬತ್ತಿದ್ವಿ. ಈಗಂತೂ ಯಾರ ಮಂತಕ್ಕೆ ಯಾರು ಹೋಗಂಗಿಲ್ಲ, ಮಿಕ್ಸಿ ಬಂದ್ಬಿಟ್ಟದವೆ ಗುರ್ರು ಅಂತದೆ. ಕರೆಂಟ್ ಒಂದು ನೋಡ್ತಿರ್ತಾರೆ, ಕರೆಂಟ್ ಬಂದು ಹಾಕೊಂಡ್ಬಿಟ್ರೆ ಮಿಕ್ಸಿಗೆ ಇನ್ನು ಸಾರು ಆದಂಗೆ. ಇಲ್ಲ ಕರೆಂಟ್ ಬರಲಿಲ್ಲ ಅಂದರೆ ಸಾರು ಮಾಡಲ್ಲ, ಯಾತ ಮಾಡಲ್ಲ, ಯಾತನ ತಿಂಡಿ ಮಾಡಿ ನಡಿ ಅಂತವೆ. ಇನ್ನು ಇವ್ರನ್ನ ಈಗಿನ ಕಾಲದಾರ್ದು ಬಲ್ ಕೆಲಸ.
ಅಲ್ಲ ಕಣಜಿ ಗುಂಡಜ್ಜಿ ಲಸ್ಮಜ್ಜಿ, ಅದು ಗುಣ್ಣಾಗ ರುಬ್ಬಿತ್ತು ಖಾರ ಬೋಲ್ ಚೆನ್ನಾಗಾಗೋದು ಸುಮ್ಮನೆ ಇರತ್ಲಾಗತ್ತ. ಇದು ಕರೆಂಟ್ನಾಗ ಅರ್ಧ ಬೆಂದಿರುತ್ತೆ, ಅದ್ರಾಗ ಏನೋ ರುಚಿ ಇರುತ್ತೆ. ಗುಣ್ಣಾಗೆ ಅರ್ಧ ಮಾಡಿ ಸಾರು ಭಾಳ ಚೆನ್ನಾಗಿರೋದು ಹೇಳು. ನಾವು ಸಣ್ಣ ಹುಡುಗರಾಗ ನಮ್ಮಮ್ಮ ಮಾಡೋದು ಉಂಡಿದ್ವಿ, ಬೋಲ್ ಚೆನ್ನಾಗಿರೋದು. ಈಗ ಏನು ಮಾಡೋಕ್ಕಾಗಲ್ಲ, ಈಗ ಎಲ್ಲರ ಮನೆಗೂ ಬಂದೈತೆ, ಹಂಗೆ ಸುಮ್ಮನೆ ಉಣ್ಲೇಬೇಕು. ಚೆನ್ನಾಗೈತೆ ಹಂಗಂದ್ರೂ ಮಿಕ್ಸಿಗೆ ಹಾಕೊಂಡು ಬಂದ್ರೂ ತಡವಾದ್ರೂ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಎಲ್ಲ ತಂದೈತಿ. ಇವಾಗ ನಾನು ಟ್ಯಾಕ್ಟ್ರ್ ಬಡ್ದು ಅಲ್ಲೇ ಸಾಕದಂಗಾಗಿತ್ತು, ಮುದ್ದೆನೇ ನೋಡ್ತಿದ್ದೆ. ಭಾಳ ಚೆನ್ನಾಗೈತೆ ಕಣಮ್, ಚೆನ್ನಾಗಿ ಮಾಡಿದ್ದಿ ಸಾರು ಮಾತ್ರನ, ಬೋಲ್ ಚೆನ್ನಾಗೈತೆ.
ಎಂಬು ಖಾರ ಹೆಂಗೆ ಕುಡಿಕೊಂಡಿದೀಯ, ಬೋಲ್ ಚೆನ್ನಾಗಿ ಮಾಡಿದ್ಯಮ್ಮ, ಬೋಲ್ ಚೆನ್ನಾಗೈತೆ. ಇನ್ನಿಟ್ಟು ಉಮ್ಮಂಗೈತೆ, ಬರೀ ಮುದ್ದೆನೇ ಉಣ್ಬೋದು, ಅನ್ನನೇ ಬೇಡ ಹಂಗೈತೆ. ಸಾರು ಮಾತ್ರ ಅನ್ನ ಬೋಲ್ ಚೆನ್ನಾಗೈತೆ. ಕೋಳಿ ಚೆನ್ನಾಗಿದ್ದಿದ್ದಾವೆ, ಬಡ್ಕೋಳಿ ಅಂತವಾದರೆ ಸಾರು ಚೆನ್ನಾಗಾಗ್ತಿದ್ದಿಲ್ಲ, ಕೋಳಿ ನೆಣವಾಗಿದ್ರೆ ಚೆನ್ನಾಗಾಗ್ತೈತಿ.
ನೀನು ಉಂಡು ಬಂದೆ ಹೆಂಗೆ ತಾಯಿ, ನೀನು ಇಟ್ಟ ತೆಗೈತೆ ನಮಗೆ ಬುತ್ತಿ ಹೊತ್ಕೊಂಬರ ಸರಿಯಾಗಿ, ನೀನೇನು ಹಂಗೆ ಬಂದು ಏನು ಕತಿ? ಉಂಡು ಒಂದಿಟ್ಟು ಸಾರು ಕುದಿಯತ್ತಿದ್ದಂಗೆನೆ ಮುದ್ದೆ ಅನ್ನ ಇಕ್ಕೊಂಡು ಉಂಡು ಬರೋಕ್ಕಿಲ್ವೇ? ಪಾಪ ತಡವಾಗೈತೆ, ನೀನೊಂದಿಟ್ಟು ಇಕ್ಕೊಂಡು ಉಣ್ಣು, ನಮಗೆ ಇಕ್ಕಿ ಸುಮ್ಮನೆ ಬೇಡ. ನೀನು ಯಾವಾಗ ಉಂಬದು? ತಡವಾಗುತ್ತೆ, ಮುದ್ದೆ ಎಲ್ಲ ತಣ್ಣಗಾಗುತ್ತೆ, ಸಾರು ಅದನ್ನು ತಣ್ಣಗಾಗುತ್ತೆ. ಬೊಲ್ ಚೆನ್ನಾಗೈತೆ ಸಾರು, ಬೊಲ್ ಚೆನ್ನಾಗೈತೆ, ಚೆನ್ನಾಗಿ ಮಾಡಿದೀಯ. ಆಗ ಅವ್ರಿಗೆ ಯಾರಿಗೋ ಕೂಲಿ ಹೋಗಿದ್ವಿ ಇವ್ರಿಗೆ ರಂಗಣ್ಣಯ್ಯರ್ಗೆ, ಈಗ ನಮ್ಮ ಕೋಳಿ ಎಂಥ ತಂದಿಂದ ಬಡ್ಕೋಳಿ ಅಂತವು ಅಬ್ಬೆಂದೇ ಇರಲಿಲ್ಲ. ಆಗ ಅಲ್ಲಾಗೆ ಕಿತ್ತು ಕಿತ್ತು ಅಲ್ಲೇನೋ ನಾವು ಅಷ್ಟು ಪೀಸ್ಗಳು ಇನ್ನೂ ಹೊಸ ತಿನ್ನಲೇ ಇಲ್ಲ, ಅದೇ ಬಿಸಾಕಿವಿ. ಬೆಂದರೆ ಚಂದ ಸಾರು ರುಚಿನೂ ಆಗುತ್ತೆ, ಚಿಕನೂ ತಿಂದಂಗೆ ಆಗುತ್ತೆ. ಅವು ಬಡ್ಕೊಳ್ಳಿ ಅಂತ ತಂದು ನ್ಯಾಣಿಲ್ಲ ಪಾಣಿಲ್ಲ, ಅವು ಸಾರೇ ಚೆನ್ನಾಗಿರಲಿಲ್ಲ ಅವರು ತಂದಿದ್ರು. ಹಿಂಗೆ ಇವಾಗ ಏನಿಲ್ಲ, ಎಲ್ಲ ಯಾರು ಕೂಲಿ ಹೋದ್ರೂ ಒಂದಿನ ಮಾಡ್ತಾರೆ ಚಿಕನ್ ಸಾರು ಮಾಡೋದು, ಪಾಯಸ ಅಂತಾರೆ. ಪಾಯಸನ ಎಲ್ಲರೂ ಬೇಡ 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 ಅಂತಂದಂತಾರೆ, ಪಾಯಸ ಬೇಡ ತಾಯಿ ಅದನ್ನೇ ತಿಂತಾರೆ ಅಂತಂದಂತಾರೆ. ಏನಿಲ್ಲ, ಮಾಂಸ ಅಂದ್ರೆ ಸಾಕು ಜನ ತಿಕ್ಕ ಕೊಯ್ಸ್ಕೊಂತಾರೆ.
ಏ ಪಾಯಸ ಯಾರು ತಿಂಬಲ್ಲ ಬಿಡಕತ್ತ ಇವಾಗ, ಪಾಯಸನ ತಿಂಬಲ್ಲ, ಕರ್ಗಡ್ಬು ಅಂತಂದೇಳಿ ತಿಂಬಲ್ಲ. ಮೊದಲು ಎರಡೆರಡು ಸೇರು ಮೂರು ಮೂರು ಸೇರು ಹಾಕಿ ಯುಗಾದಿ ಹಬ್ಬದಾಗ ಮಾಡೋರು. ಈಗ ವರ್ಷ ತುಂಬಿರೋನು ಬೆಳಕೊಳಕಂಗಿಲ್ಲ, ಯಾರು ಮಾಡೋದು ಇಲ್ಲ. ಬರೀ ಚಿಕನು ಮಟನು ಮೊಟ್ಟೆ ಅದು ಇದು ಮಾಡೋದು ಕಲ್ತ್ಕೊಂಡು ಇದ್ರಾಗೆ ಫೋನ್ಗಳಿಗೆಲ್ಲ ಬೇರೆ ಬೇರೆ ಥರದವು ಹೆಂಗಂಗ ಮಾಡೋ ಹೇಳ್ಕೊಡ್ತಾರೆ, ಅವ್ನು ನೋಡ್ತಾರೆ. ಅವ್ನು ನೋಡಿ ಈಗ ವಾರ ವಾರ ಮೊದಲು ಪ್ಯಾಟೆಗೆ ತಿಂಬಾರು, ವಾರ ವಾರ ಯಾರೋ ಅಫಿಷಿಯಲ್ಸ್ಗಳು ಸಂಬಳ ದುಡಿಯೋರು. ಈಗ ಏನಿಲ್ಲ, ಎಲ್ಲರ ಮನೆಗೂ ವಾರಕ್ಕೊಂದ್ಸಲಿನ ಚಿಕನ್ನು ಮಟನು ಮಾಡೇ ಮಾಡ್ತಾರೆ. ಈಗೇನು ಬರಿಲ್ಲ ಚಿಕನ್ ಮಟನ್ ಸಾರ್ಗೇನು. ಕೂಲಿ ಹೊತ್ತಾಗೂ ಅಷ್ಟೇ, ನಾನು ಟ್ಯಾಕ್ಟ್ರಿಗೆ ಮಸ್ತ್ ಜನಕ್ಕೆ ಹೋಗಿದ್ನಲ್ಲ, ಮಸ್ತ್ ಜನ ಚಿಕನ್ ಸಾರೇ, ಚಿಕನ್ ಸಾರು ಚಪಾತಿ ಇಲ್ಲಾಂದರೆ ಮುದ್ದೆ ತಗೊಂಬತ್ತಾರೆ.
ಏನು ಚಿಕನ್ ಸಾರಿಗೆ ನೂರು ಒಟ್ಟು ಲೆಮೆ ಜಮೆ ಹಾಕ್ತೀವಿ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಮಸಾಲೆ, ಪುದೀನ ಸೊಪ್ಪು, ಖಾರ, ಸಾಂಬಾರ, ಎಣ್ಣೆ ಎಲ್ಲ ತಂದಿತ್ತು ನಮ್ಮಯ್ಯಪ್ಪ. ಅಲ್ಲೇ ಹೋಗಿತ್ತಲ್ಲ ಚಿಕನ್ ಅಂಗಡಿ ತೆಗೆ, ಅವನ್ನೆಲ್ಲ ಇಕ್ಕೊಂಡಿರ್ತಾನೆ. ಇದು ವ್ಯಾಪಾರ, ಚಿಕನನ್ನು ವ್ಯಾಪಾರ ಬೇಕು, ಇವನು ವ್ಯಾಪಾರ ಬೇಕು, ಎಲ್ಲ ಇಕ್ಕೊಂಡಿರ್ತಾನೆ. ಅದು ಎಲ್ಲ ತಂದಿತ್ತು, ನಾನೆಲ್ಲ ಹಚ್ಕೊಂಡು ಮಾಡಿಬಿಟ್ಟೆ ಸಾರು. ನಾನೇನು ಉಪ್ಪು ಹುಳಿ ಖಾರ ಅಂತಂದೇಳಿ ಆತ ಏನು ನೋಡೋಕೆ ಹೋಗ್ಲಿಲ್ಲಮ್ಮ, ಬಾಯಕ್ಕೆ ಬಿಟ್ಕೊಂಡು ನೋಡಲಿಲ್ಲ. ಕುಕ್ಕರಿಗೆ ಇಕ್ಕಿದ್ದು ತಡವಾಗುತ್ತೆ ಅಂತಂದೇಳಿ ತಗೊಂಡು ಅದೇ ಬಂದ್ಬಿಟ್ಟೆ. ಹೆಂಗಾಗೈತೆ ಏನು ಕತೆ ನೋಡು. ಏ ಚಿಕನ್ ಸಾರು ಬಿಡು, ತಿರುಗಿ ಹೇಳಿಸ್ಕೆ ಮೋಟಿಲ್ಲ, ಹಂಗೆ ಮಾಡಿದ್ಯಾ, ಬಲ್ ಚೆನ್ನಾಗಿ ಮಾಡಿದೀಯ. ನಾವು ಒಬ್ಬೊಬ್ರು ಹೊಲ್ಕ್ ಹೋಗಿ ನೋಡಿದ್ವಿ, ಪೀಸುನ ಅಷ್ಟೇ ಯೋ ಸೀಸನ್ ಹಾಕಿದ್ವಿ. ಒಬ್ಬೊಬ್ಬರು ಚಿಕನ್ ಸಾರು ಅಂತ ಮಾಡ್ತಾರೆ, ಎರಡು ಪೀಸ್ ಇರಲ್ಲ, ಒಂದು ತೊಟ್ಟು ಇರಲ್ಲ. ಏ ಬಲ್ ಚೆನ್ನಾಗಿ ಮಾಡಿದ್ಯಾ ಬಿಡು. ಹಾಂ ಇನ್ನಿಟ್ಟು ಉಮ್ಮಂಗೈತೆ. ತಡವಾಗಿದ್ರು ನಾವು ಇಟ್ಟತ್ತಾದ್ರೂ ಬರಲಿಲ್ಲ ಬರಲಿಲ್ಲ ಅಂತಂದಂತಿದ್ವಿ. ಹೆಂಗೆ ಬಲ್ ಚೆನ್ನಾಗಿ ಮಾಡಿದ್ಯಾ ಬಿಡು, ಬಲ್ ಚೆನ್ನಾಗೈತೆ ಸಾರು, ಚೆನ್ನಾಗೈತೆ. ಅಯ್ಯೋ ಇದು ನುಂಡು ಇನ್ನೊಂದಿಟ್ಟು ಬದುಕು ಹೆಚ್ಚ ಮಾಡ್ಬೇಕು ನೀವು. ಇಟ ತಕನ ಮುದ್ದೆ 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 ಅಂತಿದ್ರಿ, ಉಂಡಿರ್ತಾ ಇರ ಇವಾಗ ತಂದೆ ತಲೆಗೆ ಕಿಟ್ಕೊಳ್ರಿ ಮುದ್ದೆ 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 ಅಂತಂದಂತಿದ್ರಿ.
ಸರಿ ಆತು, ಉಂಡು ಎಲೆನೇ ಅತ್ಲ ಬಿಸಕ್ಕಿ ಕೈ ತೊಗೊಂಡು ಹೋಗಿ ಹಂಗೆ ಬದುಕು ಮಾಡ್ತೀರಿ. ನಾನೊಂದಿಟ್ಟು ಉಂಡು ಬರ್ತೀನಿ.
ಸರಿ ಯಾಕ ಸರಜಕ್ಕ ಇಕ್ಕೊಂಡು ಉಣ್ಣು ನೀನು. ನಮಗೇನೇನು ಸಾಕು, ಮುದ್ದೆ ಅನ್ನ ಎಲ್ಲ ಸಾಕು. ಒಂದೇ ಸಲ ಇಕ್ಕಿದೀಯ ನೀನು ಮುದ್ದೆ ಅನ್ನ ಸಾರು. ತಿರು ಸಾರು ಅನ್ಬಾರ್ದು, ಮುದ್ದೆ ಅನ್ಬಾರ್ದು, ಹಂಗೆ ಇಕ್ಕಿದೀ. ಇಕ್ಕಿರೆ ಈಗ ಹಿಂಗೆ ಇಕ್ಬೇಕು ಉಂಬಕ್ಕೆ. ನಾನು ಇಕ್ತೆ ಅಂತಾನ ಇಟ್ಟಿಟ್ಟೆ ಬಾ ಉಣ್ಣು ಅಂತಂದಂತಾರೆ. ಒಂದು ಸಣ್ಣ ಮುದ್ದಿರಲ್ಲ, ಒಂದು ಚೌಟ್ ಪೀಸ್ ಇರಲ್ಲ. ಈಗ ಇಟ್ಟಿಕ್ತಾರೆ, ಮುರಿದು ಇಟ್ಟ ಮುದ್ದೆ ಇಕ್ತಾರೆ, ಅತ್ಲಾಗ ಹೊಟ್ಟೆ ತುಂಬ್ದಂಗಲ್ಲ, ಎರಡು ಪೀಸ್ ಇರಲ್ಲ, ಒಂದು ತೊಟ್ಟುಳಿ ಇರಲ್ಲ. ಬಾತ್ಕು ಬಾ ಉಣ್ಣು ಬಾ ಉಣ್ಣು ಅಂತಿರ್ತಾರೆ. ಆತ ಮಾಡಿದ್ದಾರೆ ನಮ್ಮಂಗೆ ಒಬ್ಬೊಬ್ಬರು. ಏ ನೀನೇನಿಲ್ಲಮ್ಮ ತಾಯಿ, ಹಂಗೆ ಉಂಬಕ್ಕಿಕ್ಕಿದೆ ಬಿಡು ನೀನು. ಬೈನಾಗ ಹೋಗಿ ಉಂಬದೇ ಬೇಡ, ಹಂಗೆ ಉಂಬ್ತೀವಿ.
ನಾನು ಬದುಕು ಮಾಡ್ತಿರ್ತಾರೆ ಅಂತ ಮುದ್ದೆ ಮಾಡೋಕ್ಕೆ ತಾರಾಡ್ದೆ. ಒಂದು ಈಟನ ಬದುಕು ಮಾಡಿಲ್ಲ. ಅವನು ಟ್ಯಾಕ್ಟ್ರಿ ನಿಲ್ಲಿಸ್ಕೊಂಡು ಅವನು ಕುಕ್ಕಣವನು, ಇವರು ಸೆದ್ದೆ ಆಯದ್ ಬಿಟ್ಟು ಇವರು ಕುಕ್ಕಂಡವ್ರಿ. ಈಗ ಹಿಂಗೆ ಹೊಲಸು ಬಂದು ಕೆಲಸ ಕೆಡ್ತು ಅಂತಂದೇಳಿ ನಾವು ಅದನ್ನ ಮಾಡ್ತಾ ಹೋದ್ರೆ ಇವ್ರು ಯಾತದು ಮಾಡಲ್ಲ. ಸುಮ್ಮನೆ ನಾವು ಮಾಡ್ತಾರೆ ಮಾಡ್ತಾರಂತ ಚಿಕನ್ ತರೋದು, ಅದು ಇದು ತಿಂಡಿ ಮಾಡ್ಕೊಂಬರೋದು ಮಾಡ್ತೀವಿ. ಮಾಡೋ ಹೊಟ್ಟೆ ಮಾಡೋರು. ನೀನು ಯಾವ್ದು ಕೊಟ್ರು ಕೂಲಿ ಮಾತ್ರ ಬೇಕು ಅವರಿಗೆ. ಯಾವ್ದು ಕೊಟ್ಟರು ಮಾಡೋ ಹೊಟ್ಟೆ ಮಾಡೋದು. ಯಾವ ಬದುಕೂ ಆಗಿಲ್ಲ, ಯಾತು ಆಗಿಲ್ಲ. ನಾನು ಸುಮ್ಕೆ ಯಾತನ ಮುದ್ದೆ ಬಸ್ಸರ ಯಾತನ ಮಾಡ್ಕೊಂಬರೋದು ಬಿಟ್ಟು ಇದನ್ನು ತರಿಸಿ ಬದಲು ಬದುಕು ಮಾಡ್ತಾರೆ ಅಂತ ಮಾಡಕ್ಕಿಕ್ಕೊಂಡು ಯಾತದು ಬದುಕಾಗಿಲ್ಲ ನೋಡು. ಎಲ್ಲಿಗೋಗಿತ್ತು ಸರೋಜ? ಹೊಲ್ದಕ್ಕೆ ಹೋಗಿದ್ದೆ, ಕೂಲಿಯರ್ ಬಂದಿದ್ರೆ ಬುತ್ತಿ ತಗೊಂಡೋಗಿದ್ರೆ ಏನು ಬದುಕು? ಅಜ್ಜಿ ಟ್ಯಾಕ್ಟ್ರಿ ಹೊಡ್ಯೋಕ್ಕೆ ಒಂದು ಗಂಡಾಳು ಬಂದಿದ್ರು, ಒಂದು ಮೂವರು ಕೂಲಿಯರ್ ಬಂದಿದ್ರು ಓಟು ಸೆದಾಯಕ್ಕೆ. ಎಲ್ಲನ ಇವೆಂಟಿನ ಹಿಡಿತು ಓಟುನು ಬದುಕೆಲ್ಲನ. ಅದಕ್ಕೆ ನಾನು ಚಿಕನ್ ಸಾರು ಮಾಡ್ಕೊಂಡು ಹೋಗಿದ್ದೆ ಕಣಜ್ಜಿ, ಇಲ್ಲಿ ತಡವಾತು. ಈಗ ಬರ್ತಾಯಿದ್ದೀನಿ ಮಂತಕ್ಕೆ ಹೋಗಿ ಓಟು ಪಾತ್ರೆ ಎಲ್ಲ ತೊಳೆದಿಕ್ಬೇಕಾಗಿತ್ತು, ಅದಕ್ಕೆ ಬರ್ತಾಯಿದ್ದೀನಿ. ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡೇನು? ಕನ್ನಡಕ ಹಾಕೊಂಡಿದೀಯ? ಯಾವಾಗ ಮಾಡಿಸ್ಕೊಂಡೆ? ಹೂನೇ ಅಮ್ಮಣಿ, ಒಂದು ಎಂಟು ದಿವಸ ಆತು. ಅಮ್ಮಣಿ ಮನೆಗೆ ಒಂದು ಎರಡು ದಿವಸ ಇದ್ದೆ. ನಮ್ಮ ಪಾಪ ಬಂದಿತ್ತ, ಕರ್ಕೊಂಬಂದ. ನಾನೀಗ ಹಿಂಗೆ ತಂಪತ್ತ ಅಂತಂದೇಳಿ ಹಿಂಗೆ ಹೊರಗೆ ಬಂದು ಕುಕ್ಕಂಡೆ. ಬಿಡಜ್ಜಿ ಆತ, ಕೂಲರು ಮಾಡ್ತಾರೆ ಮಾಡ್ತಾರೆ ಅಂತಂದೇಳಿ ನಾವು ಅದು ಇದು ತಗೊಂಡೋಗ್ತೀವಿ ಮಾಡ್ಕೊಂಡು. ಅವ್ರು ಮಾಡೋ ಹೊಟ್ಟೆ ಮಾಡೋದು. ಕೂಲಿ ಕೂಲಿ ಮಾತ್ರ ಬೇಕು. ಯಾ ತಿಕ್ಕಿರೂ ಮಾಡೋ ಹೊಟ್ಟೆ ಮಾಡೋದು. ಇದನ್ನ ಅವ್ರು ಅವ್ರಲ್ದಾಗ ಅದು ನಿಕ್ಕಿದ್ರು, ಇವ್ರಲ್ದಾಗ ಇದು ನಿಕ್ಕಿದ್ರು ಅಂತಂದೇಳಿ ಅಂತಾರೆ ಅಂತ ನಮ್ಮಲ್ದಾಗ ನಾವು ಮಾಡ್ಕೊಂಡು ಹೋಗಿದ್ವಿ. ಯಾತ್ ಮಾಡ್ಕೊಂಡು ಹೋದ್ರು ನಾನು ನೋಡಿ ಬುತ್ತಿ ಹೊತ್ಕೊಂಡು ಹೋಗತಕ್ಕ ಸುಮ್ಮನೆ ಕುತ್ಕೊಂಡಿದ್ದಾರೆ. ಆ ತಡಿ ತಡಿ ಮಧ್ಯಾಹ್ನಾಗಿ ಆಗ ನೋಡು ಒಂದು ಈಟನ ಬದುಕಾಗಿಲ್ಲ ಇವತ್ತಾಗುತ್ತೆ ಅಂತಂದ್ರೆ ಅದೇ ಉಳ್ ಉಳಿಸಿದ್ದಾರೆ. ಏ ಈಗಿನ ಕೂಲರ್ ನೆಚ್ಕೊಂಡು ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಅವೆಲ್ಲ ಹಚ್ಕೊಂಬಕೋಬಾರ್ದು. ಚಿಕನು ಮಟನು ಅಂತಂದೇಳಿ ಯಾರ ಕಲಿಸ್ತಾರೆ ಅಂತಂದೇಳಿ ಆಗ ಅವ್ರಿಗೇನೇನು ಮಾಡೋ ಬದುಕು ಕಲಿಸ್ತಾರೆ. ಸುಮ್ಮ ಮೊದಲಿನ ಕಾಲಾಗೆ ಮುದ್ದೆನೇ ಇಕ್ತಿದ್ದಿಲ್ಲಮ್ಮ, ಈಗ ಹಂಗೆ ಊಟ ಇಕ್ತಾರೆ. ಅದನ್ನ ಚೂರು ಕಿಕ್ಕಿ ಸುಮ್ಮನೆ ಕೂಲರ್ ಜೊತೆಗೆ ಬದುಕು ಮಾಡ್ಸೋದ ಕಲ್ತ್ಕೋಬೇಕು. ಯಾವ ಬದುಕು ಆಗಲಿಲ್ಲ ಅಂದರೆ ಸುಮ್ಮನೆ ನೀವು ಮನೆಗೆ ಅಡುಗೆ ಮಾಡಕ್ಕೆ ಸೇರ್ಕೊಂಡ್ರೆ ಅವ್ರು ಯಾತದು ಮಾಡಲ್ಲ. ಈಗ ಹಿಂಗೆ ಬದುಕು ಆಗಲ್ಲ, ಬಾಳು ಆಗಲ್ಲ. ಚೆನ್ನಾಗೈತೆ ಚೆನ್ನಾಗೈತೆ ಅಂತಂದೇಳಿ ಉಪ್ಪುರ್ಲಿಕ್ತಾರೆ. ಸುಮ್ಮನೆ ನೀವು ಉಬ್ಕೊಂಡು ಅದು ಇದು ಮಾಡ್ಕೊಂಡು ಹೋಗೋದು. ಯಾವ ಬದುಕು ಆಗಲ್ಲ, ಅವ್ರು ಮಾಡೋ ಹೊಟ್ಟೆ ಮಾಡೋದು. ಹೋಗ್ ನಮ್ಮ ಇನ್ನೊಂದಿಟ್ಟು ಉಳ್ಕೊಂಡೈತೆ, ನಾಳೆ ಹೋಗಿ ಮಾಡೋಕ್ಕಾಗುತ್ತೆ. ನಾನು ಹೋಗಿ ಎಲ್ಲ ಕಸ ಮೊಸರು ಎಂಬತ್ತಿಗೆ ಕತ್ಲಾಕೈತೆ, ಹೋಗ್ತೀನಿ. ಈಗ ಹಿಂಗೆ ಈಗ ನೋಡಿ, ಈಗ ಈ ನಾವು ನಮ್ಮ ಬದುಕು ಮಾಡೋದು ಬದುಕೇನಲ್ಲ, ನಾವೇ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿ.